ಈ ರೀತಿ ಇದೆಯಾ ನೋಡಿ ನನ್ನ ತವ್ರ ಮನೆ. ಇಲ್ಲಿ ನಮ್ಮ ಪಪ್ಪ ಇರ್ತಾರ, ನಮ್ಮಮ್ಮ ಅಂತೂ ನಿಮಗೆ ಗೊತ್ತದ. ಮತ್ತೆ ಎಲ್ಲಿ ಹೊರಡ್ತಾ ಇದೀವಿ ನೋಡಿ, ಮನೆ ಕಡೆ ಹೋಗಿ ಬರೋಣ ಅಂತ. ಮತ್ತೆ ಪಪ್ಪಾಗದು ಭೇಟಿಯಾಗೋನು ಮಾಡೋಣ ಅಂತ ಇವ್ರು ಅದೇ ಅಂದರು, ಹಂಗೆ ಮಾಡೋಣ ಭೇಟಿಯಾಗಿ ಬರೋಣ ನಡಿ, ಟೈಮ್ ಆಗ್ತದೆ ಇಲ್ಲಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಮ್ಯಾಮ್ ನಮ್ಮ ಮನೆಗೆ ಅಲ್ಲಿ ತೋರಿಸ್ತೀನಿ ನಿಮಗೆ, ತೋರಿಸಿ ಆಮೇಲೆ ಮತ್ತೆ ಪಟ್ನೆ ಇಲ್ಲಿ ಫೋಟೋ ಪ್ರೋಗ್ರಾಮ್ ಪ್ರೋಗ್ರಾಮ್ ಅದ ನಮ್ದು, ಬೇಗ ಬರ್ಪುರ ಸಂತೆ ಸೋಮವಾರ. ಅದಕ್ಕೆ ಹೇಳ್ತಾ ಇದ್ದಾರೆ ಇವತ್ತು ರಶ್ ಇರ್ತದೆ ಏನಂತ.
ಮೊನ್ನೆ ಯಾರ ತಿರ್ಕೊಂಡಾಗ ಒಂದ್ಸಲ ಬಂದಿದ್ದೀವಿ ನಾವು.
ಹೌದೌದು, ಅವು ಭಾಳ ಇದ್ದೇ ಇದ್ದೆ ಅಲ್ಲ.
ನೀ ಇದ್ದಿಲ್ಲ ಒಂದು ಜೊತೆಗೆ.
ಬರೀ ಮನೆ ಕಡೆ ಹೋಗಿ ಭೇಟಿಯಾಗಿ ಬರೋಣ, ಆಮೇಲೆ ಮತ್ತೆ ಸಿಗೋಣ. ನಾ ಸ್ಕೂಲಿಗೆ ಬರೋ ದಾರಿ ನೋಡಿ ನಂದೆಲ್ಲ ಹಿಂಗೆ ನಾ ಒಳಗಡೆ ರೌಂಡ್ ಹಾಕಿ ನಾ ಸ್ಕೂಲಿಗೆ ಬರ್ತಿದ್ದೆ.
ಇದು ಕಡೆ ಇದು ಹೊರಗಿಂದ ಬರೋದು.
ಹಿಂಗೆಲ್ಲ ಒಳಗಿಂದ ಬರೋ ಒಂದು ಎರಡು ಕಿಲೋಮೀಟ್ರ್ ಆಗ್ತದೆ ಏನ್ರಿ ನಮ್ಮ ಮನೆಯಿಂದ ಸ್ಕೂಲ್,
ಹ್ಞೂ, ಒಂದು ಒಂದು
ಅದು ಅಷ್ಟು ಆಗ್ತದೆ ಅನ್ಸ್ತದೆ. ಇಷ್ಟ ದೂರ ನಾ ನಡ್ಕೋತ ಮಳಿ ಒಳಗೆ ಎಲ್ಲ ಚ ಇದ್ರೊಳಗೆ ಎಲ್ಲ ಹಿಂಗೆ ಬರ್ತಿದ್ದೆ ಆರಾಮಾಗಿ. ಭಾಳ ಖುಷಿ ಆಗ್ತಿತ್ತು ನನ್ನ ಸ್ಕೂಲ್ ತಪ್ಸಕ್ಕೆ ಮನಸ್ಸಾಗ್ತಿರ್ಲಿಲ್ಲ.
ನೋಡು, ಗಾಡಿ ಹೋಗೋಂಗಿತ್ತು ಅಂದ್ರೆ ಗಾಡಿ ತೊಗೊಂಡ್ಬರ್ತೀವಿ.
ಅದೇ ಅದೇ ಹಾಂ ನೋಡಕ್ಕೆ ಬರ್ತದೆ.
ನೋಡಿ, ಜಾಗ ನೋಡಿ.
ಬರ್ರಿ ಬರ್ರಿ ನೋಡಿ ನನ್ನ ತವ್ರ ಮನೆ ಇಲ್ಲೇ ಇದೆಲ್ಲ ಮನೆ ಇದು. ಆ ಕಡೆ ಏನೋ ಮಾಡಿದ್ದಾರೆ, ನಾವು ನೋಡೋಣ. ಆರಾಮಿದ್ದೀಮಾ? ನಾನು ಆರಾಮಿದ್ದೀನಿ. ಇದೊಂದು ಕಡಿತದ?
ಕಡೆಯಂಗಿಲ್ಲ, ಬರ್ರಿ ಒಳಗೆ ಬರ್ರಿ. ಏ ಬರ್ರಿ, ಬರ್ರಿ ಒಳಗೆ ಬರ್ರಿ, ಕಡೆಯಂಗಿಲ್ಲ ಬರ್ರಿ.
ಎಷ್ಟು ಬೆಕ್ಕುಗಳು ಸಾಕಿ ಇದೆ?
ನಂಗೆ ಮನ್ಯಾಗ ಟೈಮ್ ಪಾಸ್ ಆಗಲ್ಲ, ಸಾಕೇನ್ರಿ.
ಹೌದಾ?
ಕುಂದ್ರಿ.
ಎಲ್ಲರೂ ಭಾಳ ಎಲ್ಲಾರು ಅದಾರಲ್ಲ ಇವ್ರೆ. ನನ್ನ ಮಗಳಿಗೆ ಭಾಳ ಇಷ್ಟ. ಮತ್ತೆ ನೀ ಹಿಂಗ ಆರಾಮಿದೀಯ? ಒಂದು ಫೋಟೋ ಇಟ್ಟು.
ಯಾವ್ದು ಫೋಟೋ ತಗೋ ಇಲ್ಲೇ ಇರ್ತದೆ.
ಪಪ್ಪ ಆರಾಮದೇರಿ?
ಆರಾಮದ ಏನ್ ತಪ್ಪು ಬಂದ್ರಲ್ಲ.
ಓ ಬಸವನ ಏನು ನೀವು ಅಲ್ಲಿ ಯಾವಾಗಿಂದ ನಿಮಗ
ನಮಸ್ಕಾರ ಸರ್.
ಇದು ತಗೋರಿ ಪಾಪ, ಈಗ ಊಟ ಮಾಡ್ಕೊತ್ರೇನೋ ಅವ್ರು.
ಏನು ಯಾಕಡೆ ಹಾದಿ ತಪ್ಪಿ ಅಂಬರ್ರಿ.
ಇದು ತಗೋರಿ.
ಹಂಗ ಫೋನ್ ಫೋನ್ ಹಚ್ಚಿ ಹಚ್ಚತ್ತೇನೆ ಒಟ್ಟ ನೀವು ಒಟ್ಟ ನೋಡೋರಿ.
ಆಟೋ
ಅದೇ ಸ್ವಿಚ್ ಆಫ್ ಅದ ಆಮೇಲೆ ಸ್ವಿಚ್ ಆಫ್ ಅದ.
ಹ್ಞೂ,
ಆರಾಮದೇರಿ?
ನೋಡಿದ ಪ್ರೋಗ್ರಾಮ್ ನೋಡಾಕತ್ತಾರ ಅಂತಿದ್ದ ದಿನ
ಹಾ ಆರಾಮದೇರಿ.
ಹಾಂ, ನಮಗೆ ಅದೊಂದು
ನೋಡತ್ತಾರ.
ಈಗ ಊಟ ಮಾ ಅದ ಊಟ ಕಟ್ಕೊಂಡ್ ಬಂದೇವ್ ನಿಮ್ಗೆ.
ನಾ ತಿಂಡಿ
ಇಲ್ಲ, ನಾಷ್ಟ ಮಾಡಿ ಅವಲಕ್ಕಿ ಮಾಡೀನಿ,
ಮಾಡಿದ್ರಿ?
ಹಾಂ
ಹಾ ಹಾ
ನಾಷ್ಟ ಮಾಡಿ ಖಾನಾವಳಿದ ಚಪಾತಿ ತೊಗೊಂಡ್ ಬರ್ತಾನೆ, ಮತ್ತೆ ಖಾನ ಖಾನಾವಳಿದ ರೊಟ್ಟಿ ತೊಗೊಂಡ್ ಬರ್ತಾನೆ.
ಹಾ ಹಾ ಟಿವಿದ ಆವಾಜ್ ಸ್ವಲ್ಪ
ಆದರೂ ನೀವು ಟಿ ವಿ ಬಂದ್ ಮಾಡ್ರಿ.
ಸೌಂಡ್ ಕಡಿಮೆ.
ಒಟ್ಟ ನೀವು ಮಾಮಿ ಹೆಸರು ತೊಗೊಂಬಂದ್ರಿ.
ಹಾ
ಹಾಂ, ನಿಮ್ಮ ನಿಮ್ಮ ಜೀವನವನ್ನು ಮಾಡಕದ್ರಿ ಮಾಮಿ ಹೆಸರು ತೊಗೊಂಬಂದ್ರಿ ಅಂದ್ರೆ
ಇಲ್ಲ, ನನಗೆ ಮತ್ತೆ ಮಕ್ಳು ಮನ್ಯಾಗ ಐತೆ, ಒಂದ್ ದಿವಸ ಎರಡು ದಿವಸ ಹೆಚ್ಚಿಗೆ ಇರಬೇಡ್ರಿ, ಅವ್ರಿಗೂ ತ್ರಾಸ ಆಗ್ತದ, ಅವರು ಲೈಫ್ ಬೇರೆ ಬೇರೆ ಟೈಪ್ ಇರ್ತದ
ಹ್ಮ್ ಹ್ಮ್
ಯಾರು ಹೇಳಿದ್ರು?
ಅಂತೇಳಿ ಮಾಮ
ನೀವು ನೀವು
ಹಾಂ, ಹೇಳಿಲ್ಲ ನಾನು ನೀವು.
ಹೇಳ್ರಿ ಅವರು.
ಹ್ಞೂ,
ಅಷ್ಟೇ, ಒಂದ್ ದಿವಸ ಎರಡು ದಿವಸ, ಒಂದ್ ದಿವಸ ಎರಡು ದಿವಸ ಅಷ್ಟೇ.
ಕರೆಕ್ಟ್,
ಹ್ಮ್ ಅದೇ ಪಾಪ, ಯಾಕಂದ್ರ ಅದ ಅದ ಕರೆಕ್ಟ್ ಐತ್ರಿ. ಮತ್ತೆ ಏನ್ ಮಾಡೋರು
ಹೌದಾ?
ಅದೇ
ನೀವು?
ಮತ್ತೆ ಅದೊಂದು ಪಾಠ
ಶಾಶ್ವತ.
ಹ್ಮ್
ಕಲ್ತಂಗ ಆತ.
ಯಾಕಂದ್ರೆ ನೀವು ಎಲ್ಲಿ ಹೋದ್ರೂ ಕೂಡ ನಮ್ಮ ನಿಮಗೆ ಇಲ್ಲಿ ಇರುವಂಥ ಬೆಲೆ ಅಲ್ಲಿ ಹೆಣ್- ಹೆಣ್ಮಕ್ಳ ಮ- ಮನ್ಯಾಗ ಅಥವಾ ಹಳಿಂದ್ರ ಮನ್ಯಾಗ ಇರುವುದಿಲ್ಲ.
ಮತ್ತೆ ಮಾಮ ಹೌದೌದು,
ಅದೇ
ಸೊ ಅದಕ್ಕೆ ನೀವು ಡಿಸಿಷನ್ ತಗೋ ಚಲೋ ಮಾಡ್ರಿ, ಧೈರ್ಯ ಮಾಡಿದ್ರಿ
ಅದೇ ಅದೇ.
ಬರೋಬರ್.
ಮತ್ತು ಮಾಮಿ ಹೆಸರನ್ನು ತೊಗೊಂಬಂದ್ರಿ. ಹಿಂಗ ಧೈರ್ಯದಿಂದ ಮುಂದೆ ಹೋಗ್ರಿ.
ಇವೆಲ್ಲ ಒಳಗೆ ಹಿಂಗೆ ಮಾಡ್ಕೊತೀವಿ
ಏನಿದ್ರ ಭಟ್ರದು
ನೋಡಿ ಇಲ್ಲ, ನಮ್ಮ ಮನೆಯವ್ರ ಫೋಟೋ ಇದೆ ಇಲ್ಲಿ. ಮತ್ತಿದು ಪಪ್ಪ ಡ್ಯೂಟಿ ಮಾಡುವಾಗ ನಮ್ಮ ಅಂಕಲ್ದ ಎಲ್ಲ ನಿಮ್ಗೆ ಆಮೇಲೆ ಹೇಳ್ತೇನೆ. ಇವ್ರದ್ದೆಲ್ಲ ಫೋಟೋ ಇವ. ನಮ್ಮ ಅಜ್ಜ ಅಜ್ಜಿ, ನಮ್ಮ ತಂಗಿ, ನಮ್ಮ ಪಪ್ಪಂದು ಈಗಿನ ಫೋಟೋ ಏನೋ ಇದೆ. ಆಮೇಲೆ ಪಪ್ಪ ಮೊದಲೇ ಪ್ರಭಾಕರ್ ಅಂತಿದ್ದು ನಾವು. ಆಮೇಲೆ ಅಪ್ಪಂದು ಶರಣ್ ಕುಮಾರ್ ಫೋಟೋ. ಇದು ನಮ್ದೆಲ್ಲ ಸಣ್ಣಾಗಿದೆ ಮೊದಲು ತೆಗೆದಿದ್ದ ಫೋಟೋ ಇದೆ. ಇದೆಲ್ಲ ಇದೆ ವಿಶೇಷ. ಈ ರೀತಿ ಇದೆಯಾ ನೋಡಿ ನನ್ನ ತವ್ರ ಮನೆ. ಇಲ್ಲಿ ನಮ್ಮ ಪಪ್ಪ ಇರ್ತಾರ, ನಮ್ಮಮ್ಮ ಅಂತೂ ನಿಮಗೆ ಗೊತ್ತದ. ಮತ್ತು ಈಗ ನನಗೆ ಅಲ್ಲಿ ನನ್ನ ಫ್ರೆಂಡ್ಗಳು ಭೇಟಿ ಆಗಬೇಕು. ತಮ್ಮ ಇನ್ನೂ ಡ್ಯೂಟಿಗೆ ಹೋಗ್ಯಾನಂತ ಕೆಲ್ಸದ ಮೇಲೆ. ನಮ್ಮ ತಮ್ಮನ ಹೆಂಡತಿ ಸೃಷ್ಟಿ ಊರಿಗೆ ಹೋಗ್ಯಾಳ ಅಂತ ಅವಳು. ಅದಕ್ಕೆ ಯಾರು ಭೇಟಿ ಆಗಲಿಲ್ಲ. ಇರಲಿ, ಪರವಾಗಿಲ್ಲ, ನಡೀತದ, ನೋಡೋಣ. ಮತ್ತು ಅವಕಾಶ ಸಿಕ್ಕಿದಾಗ ಬಂದು ಭೇಟಿಯಾಗಿ ಹೋಗ್ತೀನಿ. ಈಗ ಸದ್ಯಾಗ ಅಲ್ಲಿದ ಕಾರ್ಯಕ್ರಮ ಮುಗಿಸ್ಕೊಳ್ಳೋಣ.
ಕೊಡು ಮಾಮಿ ಲೇಟ್ ಬಗ್ಗೆ ಬಂತದು.
ಅದು ಲೈಟ್ ಲೈಟ್ ಇದ್ವಲ್ಲ. ಇಲ್ಲಿ ನೋಡಿ, ನಮ್ಮ ಅಮ್ಮನ ಪೂಜಾ ಮಾಡಿಟ್ಟಿದ್ದಾರೆ ಫೋಟೋ ಇಲ್ಲಿ. ಅಮ್ಮಂದು ಪಪ್ಪ ಮಾಲಿ ಅದು ಹಾಕಿ ಎಲ್ಲ ಮಾಡಿದಾರೆ. ನಮ್ಮಮ್ಮಗೆ ಚೂಡ ಅಂದ್ರೆ ಭಾಳ ಇಷ್ಟ ಆಗ್ತೈತೆ. ನಾ ಮಾಡಿದೆಲ್ಲ ಇಷ್ಟ. ಎಲ್ಲ ವೆರೈಟಿ ಮಮ್ಮಿನ ಮುಂದೆ ತಂದು ಇಟ್ಟಂಗೆ ಆಗೈತಿ ಇದು ಊಟ.
ಹ್ಮ್
ನಮಸ್ತೆ ಮಾಡ್ತಾರಂತ್ರಿ.
ಹ್ಮ್ ಮಾಮಿ ಕಾಲ ಸೌಂಡ್ ಹೋದು ನಮಸ್ಕಾರ ಮಾಡ್ಕೊಂಡು ಮಾಡ್ಕೊಂಡು.
ಓಕೆ, ಆಯ್ತು, ಆಶೀರ್ವಾದ ಮಾಡ್ರಿ ಪಾಪ, ಆರಾಮಾಗಿ ಇರುವಂಗೆ ನಕ್ಕೋತ್ ಮಾಡ್ಕೋತ.
ಹೇಳ್ತಾಳೆ, ದೇವ್ರ ಕಡೆ ಅದ ಬೇಡ್ಕೊಳ್ಳೋದು. ಎಲ್ಲ ಸಕ್ಸಸ್ ಐತೆ ಅವ್ರದ್ದು.
ಆಯ್ತಾಯ್ತು ಆಯ್ತು.
ಪ್ರತಿಯೊಂದು ಕೆಲಸ ಎಲ್ಲ ಸಕ್ಸಸ್ಫುಲ್ ಐತಿ.
ಓಕೆ, ಬಾಯ್ ಪಾಪ, ಆರಾಮಿರಿ.
ಹಾಂ, ಆರಾಮ.
ಆಯ್ತು. ಸ್ಕೂಲ್ ಕಡೆ ಹಾಂ ಇಲ್ಲಿ ಚೇರ್ ಇಟ್ಟಾರಲ್ಲ ಫೋಟೋದ, ಎಲ್ಲ ತಯಾರು ಮಾಡ್ಕೋತಾ ಇದಾರೆ ನೋಡಿ ಅಲ್ಲಿ.
ಹ್ಮ್
ಈಗ ಕಾರ್ ಹಿಂಗ ಹೋಗ್ತದ?
ಹ್ಮ್.
ಓಕೆ ಓಕೆ, ನಡೀತದ. ಸರಿ, ಮೊಬೈಲ್ ತಗೊಂಡ್ ಬರ್ರಿ. ನಾನ್ ಗುರ್ತಾ ಸಿಗ್ತೀನಾ? ಹಾಯ್, ನೋಡಿ ನನ್ನ ಫ್ರೆಂಡ್ ಇವ್ರ. ಇವ್ರ ಸಲುವಾಗಿ ಇಷ್ಟು ಕುತೂಹಲದಿಂದ ಕಾಯ್ತಾ ಇದ್ದೆ ನಾನ. ಬಂದೆ ಬಂದೆ ಗಪ್ಪ, ಎಲ್ಲಾರ್ಗು ಭೇಟಿ ಆಗ್ತೀನಿ ಗಪ್ಪ, ಬಂದೆ.